ಬಸ್ಸಲ್ಲಿ ಅಷ್ಟೇ ಹೋಗ್ಕೊಂಡು ಹೋಗ್ತಾರೆ, ಯಾವ ಬಸ್ ಹೋಗ್ತಾರೆ? ಯಾರು ಸಪೋರ್ಟ್ ಮಾಡಿಲ್ಲ. ಅದಕ್ಕೆ ನೀವು ಯಾರು ಕೇಳಲ್ಲ.
ಸರ್, ಮಾಡಿ ಸರ್. ವಿದ್ಯಾರ್ಥಿಗಳ ಸಮಸ್ಯೆ ಈ ವಿದ್ಯಾರ್ಥಿಗಳ ಸಮಸ್ಯೆ ಕೂತಿದ್ದೇವೆ
ಯಾರು ಸಮಸ್ಯೆ ಯಾರು ಇಲ್ವಾ? ನಾವು ಪಬ್ಲಿಕ್ ಅಲ್ವಾ?
ಹೋರಾಟ ಮಾಡ್ತಿದ್ದೇವೆ. ನಮ್ಮ ಫ್ರೀಡಮ್ ಆಫ್ ಸ್ಪೀಚ್ ಉಂಟು ಸರ್, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಉಂಟು ಸರ್ ನಮಗೆ ಸರ್, ಉಂಟು ಸರ್. ಅದಕ್ಕೆ ಸರ್, ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೇವೆ ಸರ್. ನಾವು ನಮಗೆ ಹೋರಾಟ ಮಾಡ್ಲಿಕ್ಕೆ ನೀವು ತಡೆ ಮಾಡಬೇಡಿ ಸರ್. ನೀವು ಆಗ್ಬೋದು ಸರ್, ನಾವು ಮಾಡ್ತಾ ಇದ್ದೇವೆ ಸರ್.
ಹೋರಾಟ ಮಾಡ್ಲಿಕ್ಕೆ
ನಮ್ಮ ಅಭ್ಯಾಸವನ್ನು ನಾವು ಇದೇ ತರ ತೋರಿಸಿದ್ದೇವೆ ಸರ್. ಬೇರೆ ಯಾವ ವಿಚಾರಕ್ಕಿಲ್ಲ ಸರ್.
ಅದು ಹೇಳಿ
ಸರ್, ಕರೆಸಿ ಜಿ, ನಾವು
ಅದಕ್ಕೆ ಯಾಕೆ ನೀವು ಕೇಳುದಿಲ್ಲ? ನಾವು ಪಬ್ಲಿಕ್, ನಮ್ಮ ಸಮಸ್ಯೆ ಯಾಕೆ ಇದ್ದೀವಿ ಸರ್, ಇಷ್ಟು ಸರ್ ಪಬ್ಲಿಕ್ ನಮಗಿಲ್ಲ.
ಇಲ್ಲೇ ಮಾಡ್ತೇವೆ ಸರ್. ಡಿಪೋ ಮ್ಯಾನೇಜರ್ ಇಲ್ಲಿ ಬರ್ಬೇಕು ಸರ್. ಇಲ್ಲೇ ಮಾತಾಡ್ತೇವೆ ಸರ್. ಇಲ್ಲೇ ಹೇಗೆ ಬಂದಿಲ್ಲ ಸರ್?
ಇಷ್ಟು ಎರಡು ಗಂಟೆ ಕಾದಿದ್ರೆ ಎಂತ ಸರ್ ಅದು? ಇಲ್ಲ ಸರ್, ಎರಡು ಗಂಟೆ ಕಾದಿಸಿದ್ರು ನಮ್ಮ ಆಗುದಿಲ್ಲ ಸರ್. ಇಲ್ಲ ಸರ್, ಇಷ್ಟೊಂದು ನಾವು ಗಂಟೆ ಗಂಟೆ ಮಾತಾಡಿ.
ನಮ್ಮ ಮೇಲೆ ಸಮಸ್ಯೆ ಆಗ್ಲಿ ಸರ್. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಸಮಸ್ಯೆ ಬಗ್ಗೆ ಇದ್ದೇವೆ ಸರ್. ಡಿಪೋ ಮ್ಯಾನೇಜರ್ ಇಲ್ಲಿ ಬರ್ತಾರೆ ಸರ್. ನಿಮ್ಮ ಬಂದು ಹೇಗೆ ಮಾತಾಡ್ತಾರೆ, ಉಡಾಫೆ ಉತ್ತರ ಕೊಡ್ತಾರೆ ಸರ್.
ಧಿಕ್ಕಾರ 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 ಧಿಕ್ಕಾರ, ಸಾರಿಗೆ ಇಲಾಖೆಗೆ ಧಿಕ್ಕಾರ.
We want We want We want We want.
ಬರಲೇಬೇಕು, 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 ಬರಲೇಬೇಕು.
ಇಷ್ಟು ಎರಡು ಗಂಟೆ ಕಾದಿದ್ರೆ ಎಂತ ಸರ್ ಅದು? ಇಲ್ಲ ಸರ್, ಎರಡು ಗಂಟೆ ಕಾದಿಸಿದ್ರು ನಮ್ಮ ಆಗುದಿಲ್ಲ ಸರ್. ಇಲ್ಲ ಸರ್, ಇಷ್ಟೊಂದು ನಾವು ಗಂಟೆ ಗಂಟೆ ಮಾತಾಡಿ.
ಒಂದು ಗಂಟೆ ಆಯ್ತು ಸರ್, ನಾವು ನಿಮಗೆ ಹೇಳಿ. ಒಂದು ಗಂಟೆ ಬೇಕು ಸರ್ ನಿಮಗೆ ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ.
ಅಲ್ಲ ಸ್ವಲ್ಪ
ನಿನ್ನೆ ಬಂದು ನಾವು ನಿನ್ನೆ ಬಂದು ನಿಮಗೆ ಪ್ರಶ್ನೆ ಮಾಡ್ಬೇಕಾದ್ರೆ ಉಡಾಫೆ ಉತ್ತರಗಳನ್ನು ನೀವು ನಮಗೆ ಕೊಡ್ತೀರಾ?
ಏನು ಏನು
ಆ ಇದೆಲ್ಲ ಕಾಮನ್, ಇದು ಆಗ್ತದೆ.
ಅಲ್ಲ ಅಲ್ಲ ಅಲ್ಲ, ನೀವು ಏನು ನಿಮ್ಮ ಮನೆಯವರು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಿನ್ನೆ ದಿವಸ ನಾನು ಹೇಳ್ತೀನಿ, ಯಾಕೊತ್ತಾ ಅಷ್ಟು ಹತ್ತು ಹದಿನೈದು ಜನಕ್ಕೆ ಪೆಟ್ಟಾಗಿದೆ, ಹೌದಾ?
ಅಲ್ಲ, ನೀವು ಹೇಳಿದ್ರಿ ಸರ್, ನೀವು ಹೇಳಿದ್ರಿ. ಹಾ
ಅದು ಎಲ್ಲಿ ಆಗಿದೆ ಹೇಳಿ ಆಸ್ಪತ್ರೆ ಏನೋ ಇದು ಗುಜಿರಿ. ನಾನು ಸರ್ ಹಿಂಗೆ ಹೇಳಲಿಕ್ಕೆ ಹೋಗ್ಬೇಡಿ, ಯಾಕೊತ್ತ ಇದು ಪರಿಸ್ಥಿತಿ ಇಲ್ಲಿ ಜಾಗ ಇದಲ್ಲ, ಬೈತ ನಂಗೆ ನಮ್ಮ ಬೇರೆ ಡಿಪೋ ಬಂದು ಹೇಳಿದ್ನ ಹೇಳಿದ್ನೆಲ್ಲ, ಮತ್ತೆ ಉಲ್ಟಾ ಏನು ಸರ್ ಅದರಲ್ಲಿ?
ಹೌದು, ನಿಮಗೆ ಅದು ಅದಕ್ಕೆ ಕರೆಕ್ಟ್ ಆದ ಉತ್ತರ ಕೊಡ್ಬೇಕಲ್ಲ ಸರ್. ನಮ್ಮ ಹತ್ರ ಇರುವುದೇ ಇಂಥ ಬಸ್ಗಳು, ನೀವೇ ಏನಾರು ಮಾಡಿ ಅಂತ ಹೇಳಿದ್ರೆ, ಅಲ್ಲ ನಾವೇ ಏನಾರು ಮಾಡುದು ಅಂತ ಹೇಳಿದ್ರೆ ನೀವೆಂತ ಸರ್ ಇರುವುದಿಲ್ಲ?
ಅಲ್ಲ ಅಲ್ಲ ಅಲ್ಲ, ಅಲ್ಲಿ ಏನು ನಾವೇನು ಗೊತ್ತಾ, ಅಲ್ಲಿ ಆಸ್ಪತ್ರೆ ಇಲ್ಲಿ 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 ಕೇಳಿ ಪೇಶ ಇಲ್ಲಿ ಕೇಳಿ, ಅಲ್ಲಿ ಆ ಪೇಶ ಕೇಳಿ ಒಂದು ನಿಮಿಷ ಕೇಳ್ತೀರಾ?
ನಾವೇ ಮಾಡುದಿದ್ರೆ ನೀವೇ ಬೇರೆ ಬಸ್ಸನ್ನು ಹಾಕಿ ಆ ಬಸ್ಗಳಿರುವುದು ಅಂತ ಹೇಳಿದ್ರೆ ಬಸ್ಸಿನ ಸ್ಟೇರಿಂಗ್ ಕಟ್ ಆಯ್ತು ಯಾಕೆ ಸರ್?
ಅಲ್ಲ ಸರ್, ಒಂದು ವರ್ಷದಿಂದ ಕೇಳ್ತಾ ಇದ್ದೀವಿ, belthangady ಯಲ್ಲಿ ಹೋರಾಟ ಆದಾಗ ಸಹ ನೀವು ಬಂದಿದ್ದೀರಿ.
ಡಿಪೋದಲ್ಲಿ ಮೆಕ್ಯಾನಿಕ್ ಇಲ್ವಾ? ಡಿಪೋದಲ್ಲಿ ಮೆಕ್ಯಾನಿಕ್ ಇಲ್ಲಿ ಇದು ಒಂದು ಒಂದೇದಲ್ಲ ಸರ್ ಆಗ್ತಿರುವುದು, ಸುಮಾರಾಗಿದೆ.
ಡಿಪೋ ಮ್ಯಾನೇಜರ್ ಬಂದಿಲ್ಲ. ಡಿಪೋ ಮ್ಯಾನೇಜರ್ ಎಲ್ಲಿ?
ಅಲ್ಲ, ಡಿಪೋ ರಜೆ ಇದ್ದಾರೆ.
ಡಿಪೋ ಮ್ಯಾನೇಜರ್ ಯಾವಾಗ್ಲೂ ರಜೆ. ನಮ್ಮ ಹೋರಾಟದ ಅವತ್ತು ಯಾವತ್ತು ಡಿಪೋ ಮ್ಯಾನೇಜರ್
ಆಯ್ತು ಸರ್, ಹೋಗುವಂತ ಬಸ್ ಎಂಬತ್ತು ಜನ ಹೋಗುವಂತ ಬಸ್ ಕಂಡಕ್ಟರ್ ಹೇಳ್ತಾರೆ ಅದಕ್ಕಿಂತ ಅದರಲ್ಲಿ ನೂರ್ ನೂರಕ್ಕಿಂತ ಮೇಲೆ ಜನ ಇದ್ದು ಇದು ಸರಿಯಾ ಸರ್ ನೀವು ಹೇಳುದು?
ಎಂಬತ್ತು ಜನ ಇದ್ರು
ಇಲ್ಲ, ಕಂಡಕ್ಟರ್ ನಿನ್ನೆ ಬಂದು ಹೇಳಿದ್ದೀರಾ ಸರ್, ನೀವು ಸಹ ನಿನ್ನೆ ಒಪ್ಪಿಕೊಂಡಿದ್ದೀರಾ, ನೀವು ಸಹ ನಿನ್ನೆ ಒಪ್ಪಿಕೊಂಡಿದ್ದೀರಾ.
ಅಲ್ಲ, ಕಾನೂನು ಅವರಿಗಿಲ್ವಾ? ನಾವು ಹೋರಾಟ ಮಾಡಿದ ಕಾನೂನು ಇದೆ. ಕಂಡಕ್ಟರ್ಗೆ dharmasthala ದ ಬಸ್ ಆಗ ಕೂಡ ನಾವ್ ಹೇಳ್ತೀವಿ ಬಸ್ನ ಕಂಡೀಷನ್ ಬೇಕು ಅಂತ. ಇವರೇ ಸ್ವತಃ ಬರ್ತಾರೆ. ಅವತ್ತು ಕೂಡ ಡಿಪೋ ಮ್ಯಾನೇಜರ್ ಬಂದಿಲ್ಲ. ಇವರು ಬಂದು ಹೇಳ್ತಾರೆ ನಾನು ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳಿ. ಅಲ್ಲಲ್ಲ, ನನ್ನಿಂದ ಎಷ್ಟಾಗ್ತದೆ ಮಾಡ್ತೀನಿ, ನಿಮ್ಮಿಂದ ಎಷ್ಟಾಗ್ತದೆ ಮಾಡುದು. ನಾನು ಒಂದು ವರ್ಷದಲ್ಲಿ ಮಾಡ್ಬೇಕಿತ್ತು. ಇನ್ನು ನಾವ್ ಯಾ ಹೇಗೆ ನಿಮ್ಮನ್ನು ನಂಬಬೇಕು? ಒಂದೆರಡು ವರ್ಷ ಹಾಕಿದ್ದಲ್ಲ. ಆವಾಗ ನಮ್ಮ ಇಶ್ಯೂ ಏನಿತ್ತು ಅಂತ ಹೇಳಿರುವಂತದ್ದು, ನಾವು ಕಂಡೀಷನ್ ಬಸ್ಗಳನ್ನು ಹಾಕಬೇಕು ಅನ್ನುವಂಥದ್ದನ್ನು ನಾವು ಹೇಳಿದ್ವಿ. ಆಗ ಸಹ ಇವರೇ ಬಂದದ್ದು ಅಲ್ವಾ ಅಂತ ಕೇಳಿ. ಆ ಗಾಡಿ ಚೆನ್ನಾಗಿದೆ, ಅವತ್ತು ಕೂಡ ನಮ್ಮ ಮನವಿತ್ತು ಬಸ್ಗಳ ಕಂಡೀಷನ್ ಇರ್ಬೇಕಂತ. ಇದು ಮೊದಲ ಸಲ ಅಲ್ಲ, ನಾಲ್ಕೈದು ಸಲ ಮನವಿ ಕೊಟ್ವಿ ಒಂದು ವರ್ಷದಲ್ಲಿ. ಯಾವುದೇ ರೀತಿಯ ಪ್ರಯೋಜನ. ನಾವು ಮನವಿ ಕೊಟ್ಟ ಮೇಲೆ ಒಂದು ಬಸ್ ಹೆಚ್ಚಾಕಿದ್ದೀವಿ ಅಂತ ನೀವು ಈಗ ಹೇಳಿ, ಈಗ ಹೋರಾಟ ಕೈಬಿಡಿ
ಹೇಳಿ ಸರ್.
ಹೇಳಿ. ನಾವು ಮನವಿ ಕೊಟ್ಟಿದ್ದೀವಿ ಎಷ್ಟು ರೂಟ್ಗಳಿಗೆ ಬಸ್ ಹಾಕ್ಬೇಕು ಅಂತ ಹೇಳಿ.
ಎಲ್ಲಿಗೆ ನಾವು ಒಂದೊಂದು ಬಸ್
ಶಾಸಕರ ನೇತೃತ್ವದಲ್ಲಿ ಶಾಸಕರ ನೇತೃತ್ವದಲ್ಲಿ ಜನಾಗ್ರಹ ಸಭೆಯಲ್ಲಿ K S R T C ಸಭೆಯನ್ನು ಹೇಳ್ತಿದ್ದೀವಿ,
ಪ್ರಾಬ್ಲಮ್ ಇದೆ, ಹೇಳ್ತಿದ್ದಾರೆ. ನೀವು ಇವತ್ತು ಮಾತಾಡ್ತೀರಾ, ನಾಳೆ ಹೋಗ್ತೀರಾ, ನಾಳೆ ನೀವು ಬರುದಿಲ್ಲ ಸರ್. ಇವತ್ತು ನಿಮಗೆ ಡಿಪೋದವ್ರು ಯಾರು ಬರ್ತಿಲ್ಲ ನಿಮಗೆ.
ಕಷ್ಟ ನಮಗೆ ಸರ್, ಐದು ವರ್ಷದಿಂದ ಅನುಭವಿಸ್ತಾ ಇದ್ದೀವಿ ಸಣ್ಣ ಸಣ್ಣ ಮಕ್ಕಳು
ನಿಮಗೆ ನೀವು ಇಲ್ಲಿ ಬರ್ತಾ
ಅಲ್ಲಿ ನಮ್ದು
ಅಲ್ಲ ಸರ್, ಪ್ರತಿ ಸಲ ಮನವಿ ಕೊಟ್ಟು ಒಂದೊಂದೇ ಬಸ್ ಎಂತ ಮಾಡುದು?
ನಿಮಗೆ ನಾವು ನಿಮಗೆ ನಾವು ಹೇಳಿ ಸಮಸ್ಯೆ
ಪ್ರತಿ ಸಲ ಮನವಿ ಕೊಟ್ಟು
ಇಂಪ್ಲಿಮೆಂಟ್ ಮಾಡಿದ್ದೀರಿ.
ಅಮ್ಮಮ್ಮ ಸರ್, ನಿಮಗೆ ನಾವು ಹೇಳಿ ಸಮಸ್ಯೆ ಗೊತ್ತಾಗ ನಾವು ಹೇಳಿ ಸಮಸ್ಯೆ ಎಲ್ಲ ನಾವೇ ಮಾಡುದಾರೆ, ಮತ್ತೆ ಡಿಪೋದವ್ರು ಇರುವುದು ಎಂತಕ್ಕೆ ಸರ್?
ಜನಸ್ಪಂದನ ಕಾರ್ಯಕ್ರಮದಲ್ಲಿ ಹೇಳಿದ್ದೀರಿ. ನೀವೆಂತಕ್ಕೆ ನೀವು ಹೋಗಿ, ನಾವಿದನ್ನು ಮಾಡ್ತೀವಿ.
ಹೋಗಿ ಸರ್. ನಾನು ಹೇಳುದು ಸರ್, ನಾನು ಹೇಳುದು ನಾನು ಹೇಳುದು ನಿಮಗೆ ಆಗದಿದ್ರೆ ಸರ್, ಆಗದಿದ್ರೆ ನಾವು ಲೆಟರ್ ಬರೆದು ಕೊಡುದಿಲ್ಲ, ನೀವು ಸರ್ಕಾರಕ್ಕೆ ಲೆಟರ್ ಬರೆದು ಕೊಡಿ, ರಿಸಿ ನೀವು ರಿಸೈನ್ ಕೊಟ್ಟು ಮನೆಗೆ ಹೋಗಿ ಸರ್.
ಕಂಡೀಷನ್ ಚೆಕಿಂಗ್ ಕೂಡ ನಾವು ಹೇಳ್ಬೇಕಾ ಸರ್? ಅದು ಸರಿ ಇಲ್ಲ ಬಸ್, ಇದು ಸರಿ ಇಲ್ಲ ಅಂತ ಕಂಡೀಷನ್ ಚೆಕಿಂಗ್ ನಾವು ಹೇಳ್ಬೇಕಾ?
ನೀವು ಆಗ್ಬೋದಾ ಸರ್? ನೀವು ಮಾತಾಡುದು ಬೇಡ ಸರ್.
ಅಲ್ಲ ಸರ್,
ನೀವು ಐದು ವರ್ಷದಿಂದ ಮಾತಾಡಿದಾಯ್ತು, ನೀವು ಐದು ವರ್ಷದಿಂದ ಕೆಲಸ ಮಾಡ್ತೀರಾ, ಇವತ್ತು ಹೋರಾಟ ಮಾಡ್ತೀರಾ ನೀವು.
ಅಲ್ಲ ಬಸ್ ಅಲ್ಲ ಸರ್, ಬಸ್ ಚೆಕಿಂಗ್ ಮಾಡಿ ಇದು ಮಾಡುದು ನಾವು.
ಈಗಾಗಲೇ ನಿನ್ನೆ ನಡೆದಂತ ಘಟನೆಯ ವಿರುದ್ಧ ವಿದ್ಯಾರ್ಥಿ ಪರಿಷತ್ ಇವತ್ತು ಏನೋ ಬೀದಿಗೆ ಇಳಿದು ಹೋರಾಟವನ್ನ ಮಾಡಿದೆ. ನಮ್ಮ ಬೇಡಿಕೆಗಳಿತ್ತು, ಕಂಡೀಷನ್ ಬಸ್ಗಳನ್ನು ಹಾಕಬೇಕು, ಅದರ ಜೊತೆಗೆ ಬಸ್ಗಳ ಸಂಖ್ಯೆಗಳು ಹೆಚ್ಚುವರಿ ಆಗಬೇಕು, ನೇತಾಡ್ಕೊಂಡು ಹೋಗುವಂತ ಬಸ್ಗಳನ್ನು ನಿಲ್ಲಿಸಬೇಕು, ಅದರ ಜೊತೆಗೆ ಪೊಲೀಸ್ ಇಲಾಖೆ ಹೆಲ್ಮೆಟ್ ಹಾಕುವವರನ್ನ ಹಿಡಿಯುವುದನ್ನ ಸ್ವಲ್ಪ ಕಮ್ಮಿ ಮಾಡಿ ಈ ಬಸ್ಗಳನ್ನ ಹಿಡಿಯುವುದನ್ನ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಭಾರಿ ಉತ್ತಮ ಅನ್ನುವಂಥ ಬೇಡಿಕೆ ಇರುವಂತದ್ದು. ಈ ಬೇಡಿಕೆ ಎರಡು ದಿವಸದೊಳಗಡೆ ಈಡೇರಿಸಬೇಕು. ಕೆಲ ಬೇಡಿಕೆಗಳನ್ನ ಮತ್ತೆ ಕೆಲ ಬೇಡಿಕೆಗಳನ್ನ ಹಂತ ಹಂತವಾಗಿ ಒಂದು ತಿಂಗಳೊಳಗೆ ಈಡೇರಿಸ್ತೀನಿ ಅನ್ನುವಂಥ ಭರವಸೆಯನ್ನ ಪೊಲೀಸ್ ಇಲಾಖೆಯ ಸಮ್ಮುಖದಲ್ಲಿ ಇಲ್ಲಿನ ಡಿಪೋ ಇನ್ಚಾರ್ಜ್ ಯಾರಿದ್ದಾರೆ ಅವರು ಕೊಟ್ಟಿದ್ದಾರೆ. ನಾವುಗಳು ಪೊಲೀಸ್ ಇಲಾಖೆ ಆಗಿರ್ಬೋದು, ಡಿಪೋ ಇನ್ಚಾರ್ಜಿನವರ ಮಾತಿಗೆ ಬೆಲೆ ಕೊಟ್ಟು ಈ ಹೋರಾಟವನ್ನ ಹಿಂಪಡಿತಾ ಇದ್ದೇವೆ. ಈ ಹೋರಾಟದ ಪರಿಣಾಮ ಅಥವಾ ಇದಕ್ಕೆ ಹೋರಾಟಕ್ಕೆ ಪ್ರತಿಫಲ ಸಿಗ್ಲಿಲ್ಲ ಅಂತ ಆದ್ರೆ ಎರಡು ದಿವಸದ ಒಳಗಾಗಿ dharmasthala ಡಿಪೋಗೆ ಎ ಬಿ ವಿ ವತಿಯಿಂದ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೇವೆ. ಅದರ ಅದರ ಜೊತೆಗೆ ಅದರ ಜೊತೆಗೆ ಬಸ್ಗಳಿಗೆ ಬಸ್ಗಳಿಗೆ ಸ್ಟಿಕ್ಕರ್ಗಳನ್ನ ಎ ಬಿ ವಿ ಪಿಯಿಂದ ಡೊನೇಷನ್ ಕೊಟ್ಟಾದ್ರೂ ಅಂಟಿಸ್ತೇವೆ. ವಿದ್ಯಾರ್ಥಿಗಳು ಯಾರು ಕೂಡ K S R T C ಹತ್ತಬೇಡಿ, G ನಿಮ್ಮ ಜೀವಕ್ಕೆ ನೀವೇ ಹೊಣೆ, K S R T C ಅವರು ಹೊಣೆ ಇಲ್ಲ ಅನ್ನುವಂಥದ್ದನ್ನ ಎ ಬಿ ವಿ ಸ್ಟಿಕ್ಕರ್ ಅನ್ನು ಅಂಟಿಸುವಂತ ಕೆಲಸವನ್ನ ವಿದ್ಯಾರ್ಥಿ ಪರಿಷತ್ ಮಾಡ್ಲಿಕ್ಕಿದೆ. ಹಾಗಾಗಿ ನಿಮ್ಗಳಿಗೆ ಏನು ಕಾಲಾವಕಾಶ ಕೊಟ್ಟಿದ್ದೇವೆ, ಅದ್ರ ಅದರ ಮು ಅದಕ್ಕಿಂತ ಮುಂಚೆ ಈಡೇರಿಸುವುದನ್ನ ನೋಡಿ, ಈಡೇರಿಸಲಿಲ್ಲ ಅಂತ ಆದ್ರೆ ಅದಕ್ಕೆ ಆಗುವಂತ ಪರಿಣಾಮವನ್ನು ಎದುರಿಸಿ ಈ ಹೋರಾಟಕ್ಕೆ ಬಂದಂತ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ನಮಗೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿದಕ್ಕೆ ಸಹಾಯವನ್ನ ಮಾಡಿದಂತ ಪೊಲೀಸ್ ಇಲಾಖೆ ಆಗಿರ್ಬೋದು, ಅದರ ಜೊತೆಗೆ ಮಾಧ್ಯಮ ಮಿತ್ರರಾಗಿರ್ಬೋದು, ಎಲ್ರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಈ ಹೋರಾಟವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್.
ಭಾರತ್ ಮಾತಾ ಕಿ.
ಇವತ್ತು ಬೆಳ್ತಂಗಡಿಯ ಎಬಿವಿಪಿ ಉಗ್ರ ರೂಪವನ್ನು ತಾಳಿದೆ, ತನ್ನ ತಾಳ್ಮೆಯನ್ನು ಕಳೆದುಕೊಂಡಿದೆ. ಕಾರಣ ಏನು, ಒಂದು ಮಂಗಳವಾರ ಜನವರಿ ಇಪ್ಪತ್ತೆಂಟರಂದು ಸೋಮತಡ್ಕದಲ್ಲಿ ಒಂದು ಸಾರಿಗೆ ಬಸ್ ಚರಂಡಿಗೆ ಒಂದು ಬದಿಗೆ ಸರಿದು ಅನೇಕ ವಿದ್ಯಾರ್ಥಿಗಳು ತೊಡಗಿದ್ರು. ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಏನೋ ಒಂದು ಅದೃಷ್ಟ ಚೆನ್ನಾಗಿತ್ತು, ಹಾಗಾಗಿ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದೇ ವಿಷಯ ಹಿಡ್ಕೊಂಡು ಇವತ್ತು ujire ಯಲ್ಲಿ ರಸ್ತೆಗೆ ಇಳಿದು ರಸ್ತೆಯನ್ನು ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವರ ಈ ಬೇಡಿಕೆಗೆ, ಇವರ ಹಲವಾರು ಬೇಡಿಕೆ ಇದೆ. ಇವರ ಈ ಉಗ್ರ ಸ್ವರೂಪಕ್ಕೆ ಕೇವಲ ಒಂದು ಕಾರಣ ಅಲ್ಲ, ಹಲವಾರು ಕಾರಣ ಇದೆ. ಇವರು ಹೇಳೋ ಪ್ರಕಾರ ಕಳೆದ ಐದು ಆರು ವರ್ಷಗಳಿಂದ ಬೇರೆ ಬೇರೆ ಕಾರಣಕ್ಕೆ ಮನವಿಯನ್ನ ಕೊಡ್ತಾ ಇದ್ದಾರೆ. ಸಾರಿಗೆ ಇಲಾಖೆ ಮಾತ್ರ ಇದನ್ನು ಕೇಳಿಸಿಯೂ ಕೇಳದ ರೀತಿಯಾಗಿ ತನ್ನ ಉಡಾಫೆ ಉತ್ತರವನ್ನು ಕೊಡ್ತಾ ಇರುವಂತಹ ಆರೋಪ ಕೂಡ ಇವರದಿದೆ. ಇದರ ಬಗ್ಗೆ ಎಬಿವಿಪಿ ನಾಯಕರನ್ನೇ ಮಾತಾಡೋಣ. ಆಕ್ಚುಲಿ ನಿಮ್ಮ ಮನವಿ ಏನು ಸರ್? ಇವತ್ತು ಇಷ್ಟೊಂದು ಉಗ್ರ ರೂಪಕ್ಕೆ ಇಳಿಯಕ್ಕೆ ಕಾರಣ ಏನು ಅಂತ?
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಳ್ತಂಗಡಿ ತಾಲೂಕು ಏನಿವತ್ತು ಹೋರಾಟವನ್ನು ಆಯೋಜಿಸಿದೆ, ಇದಕ್ಕೆ ಬರೀ ನಿನ್ನೆಯ ವಿಚಾರ ಮಾತ್ರ ಅಲ್ಲ, ಬದಲಾಗಿ ಕಳೆದ ಐದು ವರ್ಷಗಳಿಂದ ನಾವು ಮನವಿ ಕೊಡ್ತಾ ಇದ್ದೇವೆ ಎಕ್ಸ್ಟ್ರಾ ಬಸ್ಸುಗಳನ್ನು ಹಾಕಬೇಕು ಅಂತೇಳಿ. ಒಂದು ರೂಟಿಗೆ ಅಂತಲ್ಲ, ಬೆಳ್ತಂಗಡಿಯಲ್ಲಿ ಯಾವ ಯಾವ ರೂಟಿಗೆ ಹೇಗೆ ಹೇಗೆ ಬಸ್ಸು ಹಾಕಬೇಕು ಅನ್ನುವಂಥ ವಿಚಾರ ಡಿಪೋದವರಿಗೆ ಗೊತ್ತಿದೆ. ಆರು ಎಲ್ಲೋ ನಿರ್ಲಕ್ಷ್ಯ ಮಾಡಿಕೊಂಡು ಕೇಳಿದ್ರೆ ಉಡಾಫೆಗಳನ್ನು ಉತ್ತರ ಕೊಟ್ಟುಕೊಂಡು ಬರ್ತಾ ಇದ್ರು. ಕಳೆದ ಎರಡೂವರೆ ವರ್ಷಗಳಿಂದ ಈ ಬಸ್ಸಿನ ಸಮಸ್ಯೆ ಇನ್ನೂ ಹೆಚ್ಚಾಗ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಈಗ ಬಸ್ಸಿನ ಸಮಸ್ಯೆಯನ್ನು ಬಗೆಹರಿಸಿ ಅಂತ ಹೇಳಿದ್ರೆ ಒಂದು ಎರಡು ದಿನ ಒಂದು ಬಸ್ಸುಗಳನ್ನು ಎಕ್ಸ್ಟ್ರಾ ಹಾಕುವಂತದ್ದಾಗಿರ್ಬೋದು, ಅಥವಾ ಅದನ್ನು ನಿಲ್ಲಿಸುವಂತ ಕೆಲಸ ಆಗಿರ್ಬೋದು, ಅಥವಾ ಇದ್ದ ಬಸ್ಸನ್ನೇ ನಿಲ್ಲಿಸಿ ಅದಾದ ನಂತರ ಅದನ್ನು ವಾಪಸ್ ಶುರು ಮಾಡುವುದಾಗಿರ್ಬೋದು. ಈ ತರ ಹಲವಾರು ಕೆಲಸಗಳನ್ನು ಈ ಡಿಪೋ ಮಾಡ್ತಾ ಇತ್ತು. ಹಾಗಾಗಿ ವಿದ್ಯಾರ್ಥಿ ಪರಿಷತ್ ಏನು ಮಾಡಿತ್ತು ಅಂತ ಕೇಳಿದ್ರೆ, ಎರಡೂವರೆ ವರ್ಷಗಳಿಂದ ಹೋರಾಟನೂ ಮಾಡಿದೆ, ಹಾಗೆ ಮನವಿ ಸಹ ಸಲ್ಲಿಸಿದೆ. ಆದ್ರೆ ಯಾವುದಕ್ಕೂ ಇವರು ಬಗ್ಗುದಿಲ್ಲ ಅಂತ ಆಗ್ಬೇಕಾದ್ರೆ ವಿದ್ಯಾರ್ಥಿ ಪರಿಷತ್ ಈ ಬೃಹತ್ ಹೋರಾಟವನ್ನು ಕೈಗೆತ್ತಿಕೊಳ್ಳುವಂತ ಕೆಲಸ ಮಾಡಿತ್ತು. ನಮ್ಮ ಮನವಿ ಏನಿದೆ ಅಂತ ಹೇಳಿದ್ರೆ, ಒಂದು ಎಕ್ಸ್ಟ್ರಾ ಬಸ್ಗಳನ್ನು ಹಾಕ್ಬೇಕು. ಎಂಬತ್ತು ಜನ ತೊಂಬತ್ತು ಜನ ಹೋಗೋ ಬಸ್ಸಲ್ಲಿ ನೂರೈವತ್ತು ಜನ ಹೋಗ್ತಾ ಇದ್ದಾರೆ. ಬೀದಿ ಬೀದಿಯಲ್ಲಿ ಅಥವಾ ಸ್ಟಾಪ್ ಸ್ಟಾಪ್ಗಳಲ್ಲಿ ಜನಗಳು ಅಥವಾ ವಿದ್ಯಾರ್ಥಿಗಳು ಇಳಿದು ಹೋಗ್ತಾ ಇಲ್ಲ, ಬದಲಾಗಿ ಬಿದ್ದು ಹೋಗ್ತಾ ಇದ್ದಾರೆ. ಇದಕ್ಕೆ ನಾವು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು. ಇಷ್ಟು ಮಾತ್ರ ಅಲ್ಲ, ಬಸ್ಸುಗಳು ಹೇಗೂ ಸಂಖ್ಯೆ ಕಮ್ಮಿ, ಸಂಖ್ಯೆ ಕಮ್ಮಿ ಇದ್ರು ಕೊಡುವ ಬಸ್ ಸಹ ಸರಿ ಕೊಡ್ತಿದ್ದಾರಾ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ ಅಂತ ಹೇಳುವಂಥದ್ದು. ಹಾಗಾಗಿ ಈ ಎಲ್ಲ ವಿಚಾರವನ್ನು ಮನದಟ್ಟು ಮಾಡಿಸಿ ಇವತ್ತು ಹೋರಾಟ ಮಾಡಿದೆ. ಒಂದು ವೇಳೆ ನಮ್ಮ ಮನ ಮನವಿಯನ್ನು ಇನ್ನೂ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನು ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಎರಡು ದಿನಗಳಲ್ಲಿ ಮನವಿಯನ್ನು ಒಂದು ವೇಳೆ ಡಿಪ್ಪೋದವರು ಕೇಳದಿದ್ದಲ್ಲಿ ಡಿಪ್ಪೋದಿಂದ ಒಂದೇ ಒಂದು ಬಸ್ ಹೊರಗೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಇದು ಎ ಬಿ ವಿ ಪಿ ನಿಮಗೆ ಕೊಡುವಂತ ಎಚ್ಚರಿಕೆ ಎಂದು ಹೇಳೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಓಕೆ ಸರ್, ನೀವು ಏನಾದ್ರು ಹೇಳೋಕಿದ್ದೀರಾ? ಅಂದ್ರೆ ಎಲ್ಲೆಲ್ಲಿ ಆದ್ರೂ ಬಸ್ ವ್ಯವಸ್ಥೆ ಆಗ್ಬೇಕು ಅಂತ ಏನಾದ್ರು ಕೆಲವು ಮನವಿ ಇದೆ, ಸೊ ಎಲ್ಲೆಲ್ಲಿ ಆಗ್ಬೇಕು ಸರ್?
ಕಳೆದ ಐದು ವರ್ಷದಿಂದ ನಾವು ಮನವಿ ಕೊಡುವುದೇ ಆಯ್ತು. ಬಾಯಲ್ಲಿ ಆ ಆಯ್ತು ಒಂದು ವಾರದೊಳಗೆ ಮಾಡ್ತೇವೆ ಅಂತ ಹೇಳಿದ್ರು. ನೀವೇ ಬಂದು ನೋಡಿದ್ರೆ ಈ ಕಡೆ charmadi ಸೈಡ್ ಹೋಗೋ ಬಸ್ಸಲ್ಲಿ ಒಂದು ಬಸ್ಸಲ್ಲಿ ಒಂದು ಎಷ್ಟು ಒಂದು ಅರವತ್ತು ಅರವತ್ತೈದು ಜನ ಹೋಗೋ ಬಸ್ಸಲ್ಲಿ ನೂರ್ ನೂರೈವತ್ತು ಜನ ನೇತಾಡಿಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅದು ಸರಿಯಾ? ಅದು ನಿಮ್ಗೆ ಇವರಿಗೆ ಕಾಣುದಿಲ್ವಾ? ಆ ಅದೇ ನಿನ್ನೆ ಅಲ್ಲಿ ಒಂದು ಮೂವತ್ತು ಮೀಟರ್ ಮೂವತ್ತು ಮೀಟರ್ ಮುಂದೆ ಒಂದು ಮೂವತ್ತು ಜನ ಮಕ್ಕಳು ನಿಂತ್ಕೊಂಡಿದ್ರು. ಈ ಇವರು ಕಂಡೀಷನ್ ಇಲ್ಲದ ಗಾಡಿಯನ್ನು ರೋಡಲ್ಲಿ ಬಿಟ್ಟು ಅದು ಹೋಗಿ ಆ ಮಕ್ಕಳಿಗೆ ಏನಾರು ಅನಾಹುತ ಆಗಿದ್ರೆ ಏನ ಇವರು ಇವರು ಉತ್ತರ ಕೊಡ್ತಾ ಇದ್ರಾ? ಆ ನಿನ್ನೆ ಹಾಸ್ಪಿಟ್ಲಿಗೆ ಒಂದು ಹದಿನೈದು ಜನ ಮಕ್ಕಳನ್ನು ಊರಿನವರು ಸೇರಿ ಕರ್ಕೊಂಡು ಬಂದ್ರು. ಅವರಿಗೆ ಅಲ್ಲಿ ಅಲ್ಲಿದ್ದ ಬಸ್ಸನ್ನು ಎತ್ತಿ ಸೈಡ್ಗೆ ಹಾಕುವಷ್ಟು ಸಹ ಒಂದು ಬೇರೆ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಡಿಪೋದವರಿಗೆ. ಅಲ್ಲಿ ಇದ್ದ ಊರಿನ ಊರಿನವರೆಲ್ಲ ಸೇರಿ ಅದನ್ನು ಸರಿ ಮಾಡಿದ್ರು. ಊರಿನವರು ಸೇರಿ ಮಕ್ಕಳನ್ನು ಕರ್ಕೊಂಡು ಸ್ಟೇಷನ್ಗೆ ಹಾಸ್ಪಿಟಲ್ಗೆ ಬಂದ್ರು. ಹಾಸ್ಪಿಟಲ್ ಅಲ್ಲಿ ಬಂದು ಇವರು ಡಿಪೋ ಮ್ಯಾನೇಜರ್ ಡಿಪೋ ಇನ್ಚಾರ್ಜ್ ಬಂದು ಅಲ್ಲಿ ಹೇಳ್ತಾರೆ ಇದೆಲ್ಲ ಆಗುವಂತದ್ದೇ, ಆ ಇದೆಲ್ಲ ಕಾಮನ್ ಆಗ್ಬೇಕಿತ್ತು ಅಂತ ಹೇಳ್ತಾರೆ. ಇವರ ಹೆಂಡತಿ ಮಕ್ಕಳು ಅದೇ ಬಸ್ಸಲ್ಲಿ ಹೋಗ್ತಿದ್ರೆ ಇವ್ರು ಇದೇ ರೀತಿಯ ಉತ್ತರ ಕೊಡ್ತಾ ಇದ್ರಾ? ನಾನು ಅವರಲ್ಲಿ ಕೇಳುವಂತ ಇದೇ ರೀತಿಯ ಉತ್ತರ ಕೊಡ್ತಾ ಇದ್ರಾ?
ಅಂದ್ರೆ ಬೇರೆಯವರ ಜೀವಕ್ಕೆ ಲೆಕ್ಕ ಇಲ್ಲ ಅನ್ನೋ ತರ.
ಆ ಆ ಲೆಕ್ಕ ಇಲ್ಲ. ಅಲ್ಲಿ ಏನು ವಿದ್ಯಾರ್ಥಿಗಳ ತಂದೆ ತಾಯಿ ಏನು ಬಂದು ಅಳ್ತಾ ಇದ್ದಾರೆ. ಇವರು ಹೇಳ್ತಾರೆ ಇದೆಲ್ಲ ಆಗುವಂತದ್ದೇ, ಇನ್ ನಮ್ಮಿಂದ ಬೇರೆ ಬಸ್ಗಳನ್ನು ಹಾಕಿ ಅಂತ ಹೇಳಿದ್ರೆ ನಮ್ಮಿಂದ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನೀವೇ ಏನಾದ್ರು ಮಾಡಿ ಅಂತ ಹೇಳ್ತಾರೆ. ನಾವೇ ಏನಾದ್ರು ಮಾಡುದು ಅಂತ ಹೇಳಿದ್ರೆ ನೀವು ಅಧಿಕಾರದಲ್ಲಿ ಇರುವುದಂತ ರಾಜೀನಾಮೆ ಬಿಟ್ಟು ಕೊಟ್ಟು ಹೋಗಿ ಅಲ್ಲಿ, ನಾವು ಮಾಡ್ತೇವೆ ಬೇರೆ. ಇಷ್ಟು ವರ್ಷದಿಂದ ನಾವು ಕಾದುಕೊಂಡು ಕಾದು ತಾಳ್ಮೆಯಿಂದ ಇದ್ದು ಇವತ್ತು ನಮಗೆ ತಾಳ್ಮೆ ತಡಿಲಿಕ್ಕೆ ಆಗದೆ ಉಗ್ರವಾದ ಹೋರಾಟವನ್ನು ಮಾಡಿದ್ದೇವೆ. ಆ ಯಾರಿಗೆ ಅವರಿಗೆ ಆಗಿರ್ಬೋದು, ಅವ್ರು ಹೇಳ್ತಾರೆ ಒಂದು ಬಸ್ ಹಾಕ್ತೇವೆ ಒಂದು ಬಸ್ ಹಾಕ್ತೇವೆ ಅಂತ. ಒಂದು ಬಸ್ ಹಾಕಿದಲ್ಲಿ ಸರಿಯಾಗುದಿಲ್ಲ, ಅವರೇ ಬಂದು ನಿಂತು ನೋಡ್ಲಿ ಒಂದು ಬಸ್ಸಲ್ಲಿ ಎಷ್ಟು ಜನ ಹೋಗ್ತಾರೆ ಅಂತ ಹೇಳಿಕೊಂಡು. ಮಕ್ಕಳು ಪ್ರತಿದಿನ ಆ ನಮಗೆ ಫೋಟೋ ಕಳಿಸ್ತಾರೆ, ವಿಡಿಯೋ ಕಳಿಸ್ತಾರೆ, ಅಣ್ಣ ನೋಡಿ ಅಣ್ಣ ಈ ದುಡಿಕೊಂಡು ಹೋಗ್ತೇವೆ, ಬಸ್ ಬಸ್ ಫೇಲ್ ಆಗಿದೆ, ಬ್ರೇಕ್ ಫೇಲ್ ಆಗಿದೆ, ಪಂಚರ್ ಆಗಿದೆ ಗಾಡಿ, ನಮಗೆ ಕ್ಲಾಸಿಗೆ ಅಲೌಡ್ ಮಾಡ್ತಿಲ್ಲ, ಕ್ಲಾಸಿಗೆ ಲೇಟ್ ಮಾಡಿ ಇವ್ರು ಉತ್ತರ ಕೊಡ್ತಾರೆ. ಅದಕ್ಕೆ ಅವ್ರ ಮಕ್ಕಳಲ್ಲಿ ಪಾಠ ಕೇಳ್ಬೇಕಾ ಏನ್ ಮಾಡ್ಬೇಕು, ಕ್ಲಾಸಿಂದ ಹೊರಗಡೆ ಬರ್ಬೇಕಂತ. ಇವಾಗ ನಮಗೆ ಭರವಸೆ ಕೊಟ್ಟಿದ್ದಾರೆ, ಇನ್ನು ಸ್ವಲ್ಪ ಒಂದು ಒಂದು ವಾರದೊಳಗೆ ಎರಡು ಎರಡು ದಿನದೊಳಗೆ ನಾವು ಎಕ್ಸ್ಟ್ರಾ ಬಸ್ಗಳನ್ನು ಹಾಕ್ತೇವೆ, ಇನ್ನು ಹಂತ ಹಂತವಾಗಿ ಬೇರೆ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ ಅಂತ ಹೇಳ್ಕೊಂಡು. ಒಂದು ವೇಳೆ ಅವ್ರು ಮಾಡದೆ ಮಾಡದೇ ಇದ್ದಲ್ಲಿ ಅವರಿಗೆ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡುವಂತದ್ದು, ಬೃಹತ್ ಎ ಬಿ ವಿ ಪಿ ಯಾರೆಲ್ಲ ಇದ್ದಾವೆ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಬೃಹತ್ ಹೋರಾಟವನ್ನು ಯಾವುದೇ ಬಸ್ ಯಾವುದೇ ಗವರ್ಮೆಂಟ್ ಬಸ್ ಡಿಪೋ ಇಂದ ಹೊರಗೆ ಬರದಾಗೆ ಮಾಡಿ ಪ್ರತಿಭಟನೆ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾನೆ ಅವರಿಗೆ.
ಇನ್ನೊಂದು, ಈಗ ಸರ್ಕಾರ ಗ್ಯಾರಂಟಿ ಯೋಜನೆ ಕೊಡ್ತಾ ಇದೆ, ಬಸ್ಗಳಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡುವಂತ ವ್ಯವಸ್ಥೆ ಎಲ್ಲ ಕೊಡ್ತಾ ಇದೆ. ಆದ್ರೆ ಈಗ ಮಕ್ಕಳ ಪ್ರಾಣಕ್ಕೆ ಗ್ಯಾರಂಟಿ ಏನು? ದೊಡ್ಡ ದೊಡ್ಡ ಗ್ಯಾರಂಟಿ ಕೊಡ್ತಾ ಇದ್ದಾರೆ, ಈಗ ಇದಕ್ಕೆ ಏನು ಗ್ಯಾರಂಟಿ ಅನ್ನೋದು?
ಅದೇ ಹೇಳಿದಲ್ಲ ಮ್ಯಾಮ್, ಮಕ್ಕಳ ಇದಕ್ಕೆ ಗ್ಯಾರಂಟಿಯೇ ಇಲ್ಲ. ಇವರು ಬಂದು ಹೇಳ್ತಾರೆ ಕಾಮನ್ ಅಂತ. ಅದೇ ನಾವು ಅವ್ರು ಹೇಳಿದಾಗೆ ನಾವಿನ್ನು ಸ್ಟಿಕ್ಕರ್ ಹಾಕ್ಬೇಕು, ಮಕ್ಕಳೇ ನಿಮ್ಮ ನಿಮ್ಮ ಜೀವಕ್ಕೆ ನೀವು ನೀವೇ ಅಂತ. ಗ್ಯಾರಂಟಿ ಬಂತು ಬಿಡಿ, ಬೇರೆ ಬಸ್ಗಳನ್ನ ಅಲೌಟ್ ಮಾಡ್ಬೋದಲ್ಲ ಅಲ್ಲಿಗೆ ಹೋಗ್ಲಿಕ್ಕೆ, ಯಾಕೆ ಅಲೌಟ್ ಮಾಡುದಿಲ್ಲ? ಅಲ್ಲಿ ಬಸ್ಗಳೇ ಇಲ್ಲ ಅಂತ ಹೇಳಿದ್ರೆ ಮಕ್ಕಳು ಪ್ರೈವೇಟ್ ಗಾಡಿಯಲ್ಲಿ ಹೋಗ್ಬೇಕಾ? ಮತ್ತೆ ಬಸ್ ಪಾಸಿಗೆ ದುಡ್ಡು ಕಟ್ಟುದು ಯಾಕೆ? ಬಸ್ ಪಾಸಿಗೆ ಫೀಸ್ ಕಟ್ಟುದು ಯಾಕೆ? ನಾವು ಕೇಳುವಂತ ಪ್ರಶ್ನೆ ಇದು. ಇವ್ರು ಬಂದು ಕಾಮನ್ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಉಂಟಾ?
Thank you sir. ಕೇಳಿದ್ರಲ್ಲ, ಇವರು ಎ ಬಿ ವಿ ಪಿ ಅವರ ಒತ್ತಾಯ ಒಂದೇ, ನಮ್ಮ ಮನವಿಗೆ ಅವರು ಒಂದು ವೇಳೆ ಸ್ಪಂದನೆ ಕೊಡದೆ ಹೋದ್ರೆ ಇನ್ನು ಎರಡು ದಿನದಲ್ಲಿ ಅವರು ಸ್ಪಂದನೆ ಕೊಡ್ಲೇಬೇಕು, ಕೊಡದೇ ಇದ್ರೆ ನಾವೇ ಈ ಒಂದು ಡಿಪೋಗೆ ಮುತ್ತಿಗೆ ಹಾಕಿ ಯಾವುದೇ ಬಸ್ ಅನ್ನ ರಸ್ತೆಗಳಿಗೆ ಬಿಡುದಿರುವಂತ ಎಚ್ಚರಿಕೆಯನ್ನ ಇವರು ಕೊಡ್ತಾ ಇದ್ದಾರೆ. ಇದೇ ಉತ್ತರವನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದೀಗ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಕೂಡ ಈ ಸ್ಪಾಟ್ಗೆ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಇದೀಗ ವಿದ್ಯಾರ್ಥಿಗಳು ಎ ಬಿ ವಿ ಪಿ ಉಗ್ರ ರೂಪವನ್ನು ತಾಳಿದೆ, ಅವರ ಹಲವಾರು ಬೇಡಿಕೆ ಇದೆ, ಇದಕ್ಕೆ ನಿಮ್ಮ ಉತ್ತರ ಏನು ಸರ್?
ಅಂದ್ರೆ ಅವರಿಗೆ ಭರವಸೆ ಕೊಟ್ಟಿದ್ದೀವಿ ಈಗಾಗಲೇ. ನಮ್ಮಿಂದ ಅದೇ ಅವ್ರನ್ನ ಟೈಮ್ ಕೇಳಿದರೆ ಈ ಎಕ್ಸ್ಪ್ರೆಸ್ ಒಂದು ಎಕ್ಸ್ಟ್ರಾ ಗಾಡಿ ಹಾಕ್ತಾ ಅಂತೀವಿ, ಮತ್ತೆ ಇಲ್ಲಿ ಎಕ್ಸ್ಪ್ರೆಸ್ಸಿಗೆ ಎಲ್ಲ ಕಡೆಯಲ್ಲೂ ಸ್ಟಾಪ್ ಕೊಡುವಂಗೆ ಟಿ ಸಿ ನಿಲ್ಲಿಸಿ ಅಂತ ಹೇಳ್ತೀವಿ.
ಇದೀಗ ಓಕೆ, ಎ ಬಿ ವಿ ಪಿ ಅವರು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆದ್ರೆ ನಮ್ಮ ಕಣ್ಣು ಕಾಣ್ತಾ ಇದೆ ಅನೇಕ ಕಡೆ ಸಾರಿಗೆ ಬಸ್ಗಳು ಅಲ್ಲಲ್ಲಿ ನಿಂತ್ಕೋತಾ ಇದ್ದಾವೆ, ಅನೇಕ ಮಂದಿಗೆ ಸಮಸ್ಯೆ ಆಗ್ತಾ ಇದೆ. ಯಾಕೆ ಈ ತರ ಸಮಸ್ಯೆ ಆಗ್ತಾ ಇದೆ ಸಾರಿಗೆ ಬಸ್ಗಳಿಗೆ?
ಅಂದ್ರೆ ಸ್ವಲ್ಪ ಗಾಡಿ ಕೊರತೆನೂ ಇದೆ ನಮ್ಮ ಕಡೆ, ಹಂಗಾಗಿ ಸ್ವಲ್ಪ ಹೀಗೆ ಈ ವ್ಯವಸ್ಥೆಗೆ ವ್ಯವಸ್ಥೆ ಆಗ್ತಾ ಇದೆ.
ಸೊ ಇದಕ್ಕೆ ನೀವು ಸರ್ಕಾರಕ್ಕಾಗ್ಲಿ ಮುಖ್ಯ ಮನವಿ ಕೊಡಲ್ವಾ ಸರ್?
ನಾನು ಈಗ ಈಗಾಗಲೇ ಸಾವಿರಾರು ಬಾರಿ ನಾವು ಹೇಳಿದೀವಿ, ಸರ್ಕಾರಕ್ಕೂ ಹೇಳಿದ್ವಿ, ನಮ್ಮ ಮೇಲಧಿಕಾರಿಗಳು ಹೇಳಿದ್ವಿ, ಆದ್ರೆ ಅವರು ಅಷ್ಟು ಇದು ಇದು ಉತ್ತರ ಅಂದ್ರೆ ಗಾಡಿ ಗಾಡಿ ಬರಬೇಕು, ಹೊಸ ಗಾಡಿ ಬರಬೇಕು, ಕೊಡ್ಬೇಕು.
ಅವ್ರು ಉತ್ತರ ಕೊಡ್ತಿಲ್ವಾ? ಇದು ಯಾವಾಗಿಂದ ನೀವು ಮನವಿ ಕೊಡ್ತಾ ಇದ್ದೀರಾ?
ಸುಮಾರು ವರ್ಷ ಕಡೆನೇ ಈ ಕಡೆ ಮಾಡ್ತಾ ಇದ್ವಿ.
ಯಾಕಂದ್ರೆ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ಅವ್ರ ಜೀವ ಅನ್ನುವಂಥದ್ದು ಸಣ್ಣ ವಿಷಯ ಅಲ್ಲ. ನೂರಾರು ವಿದ್ಯಾರ್ಥಿಗಳು ಒಂದು ಬಸ್ಸಲ್ಲಿ ಸಂಚಾರ ಮಾಡ್ತಾರೆ because of ಅಲ್ಲಿ ಬಸ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ. ಆದ್ರೆ ಇದೀಗ ಅದೆಷ್ಟೋ ನಿರ್ಲಕ್ಷ್ಯದಿಂದಾಗಿ ಅನೇಕ ಜೀವಗಳು ಪ್ರಾಣಾಪಾಯಕ್ಕೆ ಸಿಕ್ಕ ಸಿಗ್ತಾ ಇದೆ. ಸೊ ಇದಕ್ಕೆ ನಿಮ್ಮ ಉತ್ತರ ಏನು ಸರ್? ಆಕ್ಚುಲಿ ಆದಷ್ಟು ಬೇಗ ಅವರ ಮನವಿಗೆ ನೀವು ಉತ್ತರವನ್ನ ಕೊಡ್ಲೇಬೇಕಾಗತ್ತೆ.
ಅಲ್ಲ, ನಾವಂದ್ರೆ ಇದ್ರ ಬಗ್ಗೆ ವೆಹಿಕಲ್ ಬಗ್ಗೆ ಪದೇ ಪದೇ ಹೇಳ್ತಾ ಇರ್ತೀವಿ, ನಮ್ಮಲ್ಲಿ ಗಾಡಿ ಇಲ್ಲ, ಗಾಡಿ ತರಿಸಿ ಅಂದ್ರೆ ನಾಲ್ಕು ವರ್ಷ ಆಯ್ತು, ಸುಮಾರು ನಾಲ್ಕು ವರ್ಷ ಆಯ್ತು ನಮ್ಗೆ ಯಾವುದೇ ಗಾಡಿ ಬರಲಿಲ್ಲ. ಹಂಗಾಗಿ ಸ್ವಲ್ಪ ಸಮಸ್ಯೆ ಆಗ್ತದೆ, ಪದೇ ಪದೇ ಕೇಳ್ತಾ ಇದೀವಿ.
ಓಕೆ, ಒಂದು ವೇಳೆ ನೀವು ಬಸ್ ಅನ್ನ ಬಿಡುವ ಸಮಯದಲ್ಲಿ ಅದನ್ನ ಪರಿಶೀಲನೆ ಮಾಡಲ್ವಾ ಸರ್?
ಕಂಡೀಷನ್ ಗಾಡಿನೇ ಕಳಿಸ್ತಾ ಇದೀವಿ.
ಅದಕ್ಕೆ
ಡಿಪೋದಿಂದ ಹೊರಡುವಾಗ ಅದನ್ನ ಓಕೆ ರೋಡಲ್ಲಿ ಹೋಗ್ತದ ಅಂತ ಸೆಟ್ ಆದ ನಂತರನೇ ಅದನ್ನ ಅಲ್ಲಿ ಇದು ಮಾಡ್ತೀವಿ, ಡಿಸ್ಪ್ಯಾಚ್ ಮಾಡ್ತಾ ಇದೀವಿ.
ಯಾಕಂತ ಹೇಳಿದ್ರೆ ನಾವು ನೋಡ್ತೀವಿ ಸರ್, ಅನೇಕ ಕಡೆ ನಮ್ಮ ಈ ಬೆಳ್ತಂಗಡಿ ಜಾಗದಲ್ಲಿ ಅನೇಕ ಕಡೆ ಒಂದೊಂದು ಕಡೆ ಬಸ್ಗಳು ನಿಂತ್ಕೊಂಡಿರ್ತವೆ. ಸೊ ಆವಾಗ ನಮ್ಗೆ ಗೊತ್ತಾಗುತ್ತೆ ಇದು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಪರಿಶೀಲನೆ ಮಾಡಲ್ಲ, ಸುಮ್ನೆ ಬರ್ತಾರೆ, ಎತ್ಕೊಂಡು ಹೋಗ್ತಾರೆ, ಅದು ಬೇಕಾದ್ರೆ ಯಾರ್ದು ಕೂಡ ರೆಸ್ಪಾನ್ಸಿಬಿಲಿಟಿ ಆಗಿರ್ಲಿ ಅನ್ನೋದು.
ಇಲ್ಲ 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 ಹಂಗಿಲ್ಲ, ಪರಿಶೀಲನೆ ಮಾಡಿಯೇ ಕಳಿಸ್ತಾ ಇರೋದು ಡಿಪೋದಿಂದ. ಅದು ಹೌದು
ಓಕೆ, ಸೊ ಇದೀಗ ಇವರ ಬೇಡಿಕೆಗೆ ನಿಮ್ಮಿಂದ ಉತ್ತರ ಏನು? ಆದಷ್ಟು ಬೇಗ ನೀವು ಬಸ್ಗಳ ವ್ಯವಸ್ಥೆ ಮಾಡ್ತೀರಾ?
ಹೌದು, ನೋಡೋದು ಆದಷ್ಟು ಮಾಡ್ತೀವಿ ಮಾಡ್ತೀವಿ ಖಂಡಿತ.
ಓಕೆ ಸರ್, ಧನ್ಯವಾದ. ಕ್ಯಾಮರಾ ಪರ್ಸನ್ ಆಯುತ ಶೆಟ್ಟಿ ಬಣದ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ujire.